ಬಿಡಿ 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 ನೋಡ್ತಾರೆ.
ಮಲಣ್ಣ ಮಲಣ್ಣ
ಆ ಕಡೆ ಎದುರುಗಡೆ ಬರ್ತಾರೆ ನೋಡಿ, ಅಲ್ಲಿ ಮುಂದೆ ನಿಂತ್ಕೊಳ್ಳೋಣ. ಆ ಕಡೆಗೆ ಆ ಕಡೆ
ಅಣ್ಣ ಕ್ಯಾಮ್ರಾ ನಂದ.
ಭುವನೇಶ್ವರಿ ಪ್ರತಿಮೆ ಮಾಡ್ತಾ ಇದ್ದೀವಿ ಗೊತ್ತಾ ನಿಮ್ಗೆ? ಹಾ, ನವೆಂಬರ್ ಒಂದನೇ ತಾರೀಕು ಬಂದ್ರೆ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಮಾಡಿದ್ದೀವಿ. ಆ ಪ್ರಾಧಿಕಾರ ಮಾಡಿದ ಮೇಲೆ ಪ್ರಮೋದಾದೇವಿಯವರು ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಗಿದೆ. ಅದಕ್ಕೆ ಮೊದಲನೇ ಸಭೆ ಕರೆದಿದ್ದೀನಿ. ಅದಕ್ಕೆ ನಾನು ಚಾಮುಂಡಿ ಬೆಟ್ಟದ ಮೇಲೆ ಮೊದಲನೇ ಸಭೆ ನಡೀತಾ ಇದೆ ಆ ಬೆಟ್ಟದಲ್ಲಿ.
ಅಲ್ಲ ಸರ್, ಅವ್ರದ್ದು ಆಕ್ಷೇಪಣೆ ಸರ್, ಸ್ಟೇ ಇದೆ ಇನ್ನೂ ಐದಕ್ಕೆ ವಿಚಾರಣೆ ಇದೆ, ಇದ್ರ ಮಧ್ಯೆ ಮಾಡಬಾರ್ದು ಅಂತೇಳಿ ಎಂ ಪಿ ಯದುವೀರ್ ಅವರು, ಪ್ರಮೋದ್ ಒಡೆಯವರು ಇಬ್ರು ಕೂಡ ಆಕ್ಷೇಪಣೆ ಇದ್ ಮಾಡಿದ್ದಾರೆ.
ಪತ್ರ ಬರೆದಿದ್ದಾರೆ ಸರ್ ಕಾರ್ಯದರ್ಶಿಗಳಿಗೆ ಇಬ್ರು.
ನೋಡಪ್ಪ, ಹಿಂದೇನು ಕೂಡ ಕಮಿಟಿ ಇತ್ತು ಅಲ್ವಾ? ಹಿಂದೆ ಕಮಿಟಿ ಇತ್ತಲ್ವಾ?
ಆಡಳಿತ ಮಂಡಳಿ ಆಡಳಿತ ಮಂಡಳಿ ಇತ್ತು.
ಹಾ, ಆಡಳಿತ ಮಂಡಳಿ. ಅದರ ಅದಕ್ಕೆ ನೇಮಿಸ್ತಿದ್ದ ಮೆಂಬರ್ಗಳನ್ನೆಲ್ಲ ನೇಮಿಸ್ತಿದ್ದವ್ರು ಯಾರು?
ಸರ್ಕಾರ.
ಅದಕ್ಕೆ ಅಧ್ಯಕ್ಷರಾಗಿದ್ದವ್ರು ಯಾರು? ಡಿ ಸಿ.
ಸರ್ಕಾರದಿಂದ ನೇಮಕ ಆಯ್ತು.
ಆಗ ಸರ್ಕಾರದ ಅಧೀನದಲ್ಲೇ ಇತ್ತಲ್ವಾ? ಈಗ ಅವರು ಸ್ಟೇ ತಗೊಂಡಿದ್ರು, ಸ್ಟೇ ವೆಕೇಟ್ ಆಗಿದೆ. ಅದರಿಂದ ಕೋರ್ಟ್ನಲ್ಲಿ ಏನು ತೀರ್ಮಾನ ಆಗಿದೆ ಅದರ ಪ್ರಕಾರ ಮಾಡ್ತಾ ಇದ್ದಾರೆ.
ಬಟ್ ಅವ್ರ ಸಂಸದರು ಕೂಡ ಪತ್ರ ಬರೆದಿದ್ದಾರೆ ಸರ್.
ಸ್ಟೇ ಯಾವಾಗ ವೆಕೆಟ್ ಆಗಿದೆ ಸರ್?
ಈಗ ಸಂಸದರು ಯದುವೀರ್ ಅವರು ಕೂಡ ಪತ್ರ ಬರೆದಿದ್ದಾರೆ, ಇದು ಕಾನೂನು ಬಾಹಿರವಾದಂತಹ ಸಭೆ ಇದು.
ಆ ಕೋರ್ಟ್ ಆದೇಶದ ಪ್ರಕಾರ ಮಾಡಬೇಕು, ಸಂಸದರ ಆದೇಶ ಅವ ಅವ್ರು ಹೇಳೋದು ಹೇಳೋದಲ್ಲ, ನಾನು ಮಾಡ್ತಾ ಇದ್ದೀನಿ.
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ ಕಾನೂನು ಬಾಹಿರ ಸಭೆ ಅಂತ.
ಕೋರ್ಟ್ನಲ್ಲಿ ಏನು ಹೇಳಿದ್ದಾರೆ ಅದರ ಪ್ರಕಾರ ಮಾಡ್ತಾ ಇದ್ದೀನಿ.
ಅಲ್ಲ, ಸ್ಟೇ ವೆಕೇಟ್ ಆಯ್ತು ಯಾವಾಗ ಸರ್?
ಇಪ್ಪತ್ತೆರಡು
ಸ್ಟೇ ವೇಕೆಟ್.
ಸ್ಟೇ ನಾನು ಡೇಟ್ ಮರೆತುಬಿಟ್ಟಿದ್ದೀನಿ, ಇಪ್ಪತ್ತಾರನೇ ತಾರೀಕು.
ಇಪ್ಪತ್ತೆರಡು ಇಪ್ಪತ್ತೆರಡಕ್ಕಿತ್ತು ಇಪ್ಪತ್ತೆರಡಕ್ಕಿತ್ತು ಸರ್. ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ ಅವರೆಲ್ಲರೂ ಪ್ರತಿಭಟನೆ ಕೋಲಾರ ಭಾಗದಲ್ಲಿ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತೀವಿ
ಯಾರು ಹೇಳಿದ್ರು ನಿಮಗೆ? ಎಲ್ಲ ಕೊಟ್ಟಿದ್ದೀವಿ ಸಂಬಳ.
ಸರ್. ಮೂರು ತಿಂಗಳಿಂದ ಆಗಿಲ್ಲ ಅಂತ ಸರ್.
ಗೊತ್ತಿಲ್ಲ, ಚೆಕಪ್ ಮಾಡಿಸ್ತೀನಿ,
ಸರ್, ಈಗ
ಹಾ ಸರ್, ಹೌದು
ಕೊಟ್ಟಿದ್ದೀವಿ.
ಕೋವಿಡ್ ವಿಚಾರದಲ್ಲಿ ನಮಗೆ ತಮಗೊಂದು ವರದಿ ತಲುಪಿದೆ, ಯಾವಾಗ ಅದ್ರ ಮೇಲೆ ಕ್ರಮ ಆಗುವಂಥದ್ದು?
ಯಾವುದು
ಕೋವಿಡ್ ವಿಚಾರದಲ್ಲಿ
ಕೋವಿಡ್
ಕೋವಿಡ್ ಮಧ್ಯಂತರ ವರದಿ.
ಬಿಜೆಪಿ ಸರ್ಕಾರ ಮಧ್ಯ.
ನಾನು ನೋಡಿಲ್ಲ ಇನ್ನ. ನೋಡಿದ ಮೇಲೆ ಕ್ಯಾಬಿನೆಟ್ ಮುಂದೆ
ಹಾಂ ಸರ್,
ಗುರುವಾರ ಕ್ಯಾಬಿನೆಟ್ ಇದೆ. ಗುರುವಾರ ಆ ಗುರುವಾರ ಗುರುವಾರ ಅವತ್ತು ಕ್ಯಾಬಿನೆಟ್ ಮುಂದೆ ಇಡ್ತೀವಿ. ಅಲ್ಲಿ ಏನು ಶಿಫಾರಸ್ ಮಾಡಿದಾರೋ ಅಂತ ಗೊತ್ತಿಲ್ಲ. ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ತಗೋತೀವಿ.
ಸುಧಾಕರ್ ಹೇಳೋದು ಅಂತ
ಬಟ್ ಆಲ್ರೆಡಿ ಬಿಜೆಪಿ ಶುರು ಮಾಡಿಬಿಟ್ಟಿದ್ದಾರೆ, ಇದು ರಾಜಕೀಯವಾದಂಥ ವರದಿ ಅಂತ. ಇನ್ನು ವರದಿ
ಏನು
ಸುಧಾಕರ್ ಹೇಳ್ತಾ ಇದ್ದಾರೆ ಇದು ರಾಜಕೀಯ ಪ್ರೇರಿತವಾದಂಥ ವರದಿ.
ಸರ್, ನಾವು ಅಂತಃಕರಣದಿಂದ ಕೆಲಸ ಅಂತಃಕರಣದಿಂದ ಕೆಲಸ ಮಾಡಿದ್ದು ರಾಜಕೀಯ ಉದ್ದೇಶದಿಂದ ಈ ರೀತಿ ವರದಿ ಎಲ್ಲ ತರಿಸ್ಕೊಂಡು ಅದನ್ನ ಮಾಡ್ತಿದ್ದಾರೆ ಅಂತ ಸುಧಾಕರ್ ನಿನ್ನೆ ಮಾತನಾಡಿರುವಂತದ್ದು.
ಕುಂಬಳಕಾಯಿನ ಕಳ್ಳ ಅಂದ್ರೆ ಯಾಕೆ ರಿಪೋರ್ಟ್ ನೋಡ್ಕೋತಾರೆ? ಇನ್ನು ವರದಿ ಏನು ಅಂತ ಗೊತ್ತಿಲ್ಲ.
ಅದೇ ಆಶ್ಚರ್ಯ,
ಅವ್ರಿಗೆ ಗೊತ್ತಾಯ್ತಾ ವರದಿನಲ್ಲಿ ಏನಿದೆ ಅಂತ?
ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಇನ್ನು.
ಅಲ್ಲಪ್ಪ, ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಯ್ತಾ?
ಅದನ್ನೇ ಅದನ್ನೇ
ಹಾ, ಅವ್ರಿಗೆ ಗೊತ್ತಾಗಿದೆಯಾ?
ವರದಿ ಯಾವಾಗ ಬಹಿರಂಗ ಆಗುತ್ತೆ ಸರ್?
ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಡ್ಪಡಿಸ್ತಾ ಇರೋದಲ್ವಾ?
ಹೌದು
ಹಾ, ನೀವು ಸಿ ಮನುಷ್ಯನ ಸ್ವಭಾವ ಅರ್ಥ ಮಾಡ್ಕೊಳ್ಳಿ. ರಿಪೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗ್ ಗೊತ್ತಾಯ್ತು ಇವನಿಗೆ? ಹಾ, ಹೆಂಗ್ ಗೊತ್ತಾಯ್ತು ರೀ?
ಗೊತ್ತಾ? ಅದನ್ನೇ ಸರ್, ನಾವು ಅದನ್ನೇ ನಿಮ್ಮ ಸಿ ಎಮ್ಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗೋಯ್ತು ಅಂತ.
ಹೆಂಗೆ ಅಂತ
ಹಾ, ಹೆಂಗ್ ಗೊತ್ತ?
ಹಾಂ ಹಾಂ
ಈಗ ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಾದ್ರೆ
ಬಹಿರಂಗ ಆಗಬೇಕು.
ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ?
ಹ್ಞೂ ಹೌದು.
ಹಾ, ಅಂದ್ರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ. ಮಾನಸಿಕವಾಗಿ ಮನಸ್ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ, ಅದಕ್ಕೆ ಹಂಗೆ ಪಾಪ ಇನ್ನು ರಿಪೋರ್ಟ್ ನೋಡದೆ ಹೋದ್ರು ಕೂಡ ಹೇಳ್ತಾ ಇದ್ದಾನೆ.
ಆ ಶಿಫಾರಸ್ನ ಒಪ್ಕೋತಿದ್ದಾರೆ ಸರ್, ಅಂದರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋದು.
ಅಲ್ಲಪ್ಪ, ಇನ್ನು ಶಿಫಾರಸೆ ನೋಡಿಲ್ಲ ನಾನು.
ಅಲ್ಲಲ್ಲ, ಅವ್ರು ಕೆಲವೊಂದು ಇಶ್ಯೂ ಹೇಳಿದಾರಂತಲ್ಲ ಸರ್, ಕ್ರಿಮಿನಲ್ ಕೇಸ್ ಹಾಕಬೇಕು, ಇದ್ರಲ್ಲಿ ತಪ್ಪು ಮಾಡಿದ್ದಾರೆ ನ್ಯಾಯಾಧೀಶ ಅವ್ರು ವರದಿಯಲ್ಲಿ ಹೇಳಿ ವರದಿಲಿ ಹೇಳಿದ್ದಾರೆ ಅನ್ನೋದು ಮಾಹಿತಿ ಇದೆ ನಮಗೆ ನಮಗೆ ಗೊತ್ತಾಯ್ತು.
ರಿಪೋರ್ಟ್ ಯಾರು ನಿಮ್ಗೆ ಹೇಳಿದ್ದು? ಯಾರು ಹೇಳಿದ್ರಿ? ಯಾರು ನಿಮಗೆ ಮಾಹಿತಿ ಹೆಂಗ್ ಗೊತ್ತಾಯ್ತು? ರಿಪೋರ್ಟ್ ಗೊತ್ತಿಲ್ಲ, ಹೊರಗಡೆ ಬಂದಿಲ್ಲ.
ಅಲ್ಲ, ಏಳು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತ ಸರ್ ಮಾಹಿತಿಯಲ್ಲಿರುವಂಥ ಅಂಶಗಳು ಬಹಿರಂಗ
ಯಾರು ಹೇಳಿದ್ರಿ? ಯಾವ ಮಾಹಿತಿ?
ಯಾವಾಗ ಬಹಿರಂಗ ಪಡಿಸ್ತೀರಾ ಸರ್ ಅದು?
ಬಹಿರಂಗ ಆಗಿದೆ ಅನ್ನುವಂಥ ಮಾಹಿತಿ ಇದೆ ಸರ್.
ಎಲ್ಲಿದೆ ಮಾಹಿತಿ?
ಹಾಂ, ಅಂದರೆ ಇನ್ನು ಅದನ್ನೇ ಕೇಳ್ತಾ ಹಾಂ,
ನನಗೆ ಗೊತ್ತಿಲ್ಲ. ನಾನು ಗೊತ್ತಿಲ್ಲ ಹೆಂಗೆ ಹೇಳಿ? ಹೇಳಪ್ಪ, ನಿನಗೆ ಗೊತ್ತಿದ್ರೆ ಹೇಳು.
ಅಲ್ಲ, ನಮ್ಗೆ ಏಳು ಸಾವಿರ ಕೋಟಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥ ಇಲ್ಲ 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 ಅಲ್ಲ, ಬಟ್ ಭ್ರಷ್ಟಾಚಾರ ಆಗಿರುವಂಥದ್ದಂತೂ ಸರ್, ಯಾಕೆ ತಾವು ಈ ಹಿಂದಿನ ಆರೋಪಗಳನ್ನ ಮಾಡ್ತಾ ಇದ್ರಿ ಕೋವಿಡ್ ವಿಚಾರದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ,
ನಿನಗೊಂದು ಕೊಟ್ಟಿ ನಿನ್ಗೊಂದು ರಿಪೋರ್ಟ್ ಕೊಟ್ಟಿದ್ದಾರಾ? ಮತ್ತೆ ಹಿಂದೆ ಮಾಡಿರೋದು ಬೇರೆ. ಈಗ ರಿಪೋರ್ಟ್ ಏನು ಮಾಡಿದ್ದಾರೆ ಕಮಿಷನ್ ಅಧ್ಯಕ್ಷರು ಏನು ಚೇರ್ ರಿಪೋರ್ಟ್ ಕೊಟ್ಟಿದ್ದಾರೆ ಗೊತ್ತಿಲ್ಲ ನನಗೆ.
ಯಾವಾಗ ಬಹಿರಂಗ ಆಗ್ಬೋದು ಅದು? ವರದಿಯನ್ನ ಯಾವಾಗ ಇದು ಮಾಡೋದು ಅಂತ
ಬಹಿರಂಗ ಮಾಡ್ತೀರಾ ಸರ್?
ಇನ್ನ ಎಷ್ಟು ಸಾರಿ ಹೇಳೋದ್ರಿ ನಿಮ್ಗೆ?
ಸಾರ್ವಜನಿಕರ ಮುಂದೆ,
ಕ್ಯಾಬಿನೆಟ್ ಮುಂದೆ ಇಡ್ತೀವಿ, ಕ್ಯಾಬಿನೆಟ್ನಲ್ಲಿ ಏನು ತೀರ್ಮಾನ ಆಗತ್ತೋ ಅದ್ರ ಮೇಲೆ ಕ್ರಮ ತಗೋತೀವಿ.
ಕ್ಯಾಬಿನೆಟ್ ಮುಂದೆ ಕೇಳಿಸಿಲ್ಲ ಸರ್. ಆಗ್ಲಾಗಿ
ಸರ್, ಈಗ ಮೂಡ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಅವ್ರನ್ನ ಅಮಾನತು ಮಾಡಿದಿರಿ,
ಸರ್ಕಾರ ಅಮಾನತು ಮಾಡಿ.
ಸರ್ಕಾರ ಅಮಾನತು ಮಾಡಿದೆ.
ಗೊತ್ತಿಲ್ಲ, ನಾನು ಮಾಡಿಲ್ಲ.
ಹಾಂ,
ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಿರ್ತಾರೆ, ನೋಡೋಣ.
ಸರ್ ಅದರಲ್ಲಿ ಕೆಲ
ಇಬ್ಬರ ಮೇಲೆ ಆರೋಪ ಕೇಳಿ ಬಂದಿತ್ತು, ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು. ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು.
ಇಬ್ಬರು ಆಯುಕ್ತರ ಮೇಲೆ
ಆ
ಇಬ್ರು ಆಯುಕ್ತರ ಮೇಲೆ ಆರೋಪ ಕೇಳಿ ಬಂದಿತ್ತು, ನಟೇಶ್, ದಿನೇಶ್. ಒಬ್ರು ಸಸ್ಪೆಂಡ್ ಆಗಿದ್ದಾರೆ, ಇನ್ನೊಬ್ರು ಹಂಗೆ ಇದ್ದಾರೆ.
ನಟೇಶ್ ಮೇಲೆ ಏನು ಆರೋಪ?
ದಿನೇಶ್ ಅಂದ್ರೆ ಮುಡಾದಲ್ಲಿ ಫಿಫ್ಟಿ ಫಿಫ್ಟಿನ ಅವರು ದುರುಪಯೋಗ ಮಾಡಿದ್ರೆ, ಕಾನೂನು ಬಾಹಿರವಾಗಿ ಮಾಡಿದ್ದಾರೆ ಅಂತೇಳಿ ನಗರಾಭಿವೃದ್ಧಿ ಇಲಾಖೆಯಿಂದ ಅಮಾನತ್ ಮಾಡಿದ್ದಾರೆ.
ಈಗ ಕೇಳಪ್ಪ, ಇಲ್ಲಿ there is commission is appointed. ಅವ್ರು ಏನು ವರದಿ ಕೊಡ್ತಾರೋ ಅದ್ರ ಮೇಲೆ ನಟೇಶಾರು ಮಾಡಲಿ, ಇವನಾರು ದಿನೇಶ್ನಾರು ಮಾಡಲಿ, ಇನ್ನೊಬ್ಬ ಮಾಡಲಿ, ಅದ್ರ ಮೇಲೆ ಕ್ರಮ ತಗೋತಾರೆ.
ಸರ್ ಈಗ ಅದ್ರಲ್ಲಿ ಒಂದು ಅಂಶ ಬಹಳ ಕ್ಲಾರಿಟಿ ಇದೆ ಸರ್.
ಸರ್, ಈಗ ಕೇವಲ ಅಧಿಕಾರಿನ ಅಮಾನತ್ ಮಾಡೋದು ಅಷ್ಟೇ ಅಲ್ಲ
ಎರಡ್ ಸಾವಿರದ ಒಂಬತ್ತರ ಹಿಂದಿನ ಬಡಾವಣೆಗಳಿಗೆ ಫಿಫ್ಟಿ ಫಿಫ್ಟಿ ಅನ್ವಯ ಆಗೋದಿಲ್ಲ, ಇವರೆಲ್ಲ ಅನ್ವಯ ಮಾಡಿಬಿಟ್ಟಿದ್ದಾರೆ ಅಂತ.
ರಿಪೋರ್ಟ್ ಏನು ಬರ್ತದೆ ಅಂತ ನೋಡೋಣ ತಾಳಪ್ಪ. ನೀನು ಕಮಿಷನ್ ಚೇರ್ಮನ್,
ಅಲ್ಲಲ್ಲ, ಅವರು ನಿಮ್ಮ ನಿನ್ನೆ ಆದೇಶ,
ಸರ್, ತಾತ್ವಿಕ ವರದಿ ಇದೆ ಸರ್, ತಾತ್ವಿಕ
ಆದೇಶದಲ್ಲಿ
ಏ ಒಂದ್
ವರದಿ ಇದೆ.
ನಗರಾಭಿವೃದ್ಧಿ ಇಲಾಖೆ ಒಂದು ಆದೇಶ ಮಾಡುತ್ತೆ ಸರ್.
ನಿಮಿಷ ಅದಲ್ಲ ಸರ್, ಸರ್ ನಿನ್ನೆ ಆದೇಶದಲ್ಲಿದೆ sir.
ಗೊತ್ತಿಲ್ಲ ನನಗೆ. A commission is appointed, ಗೊತ್ತಾಯ್ತಾ? ಅವ್ರು ಏನು ರಿಪೋರ್ಟ್ ಕೊಡ್ತಾರೋ ಅದ್ರ ಮೇಲೆ ಕ್ರಮ ತಗೋ.
ಅಲ್ಲ ಸರ್, ನಿನ್ನೆಯ ಸಸ್ಪೆಂಡ್ ಆರ್ಡರ್ ಇದೆ ಸರ್, ಅದು ನಿನ್ನೆ ಸಸ್ಪೆಂಡ್ ಆರ್ಡರ್ ಆ ಪದ ಬರುತ್ತೆ.
ನಾ ನೋಡಿಲ್ರಿ, ನೋಡ್ದೆ ಏನು ಹೇಳಲಿ ನಾನು? ಹಾ,
ಆಯ್ತು ಸರ್, ನಿಮ್ ಗಮನಕ್ಕೆ ಬಂದಿಲ್ಲ ಅಂತ ಸಸ್ಪೆಂಡ್ ಸಸ್ಪೆಂಡ್ ಹಾ
ಯಾವ್ದು ಗಮನಕ್ಕೆ ಬಂದಿದೆ, ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ, ಬಟ್ ಏನು ಬರ್ದಿದ್ದಾರೆ ಆರ್ಡರ್ಸ್ನಲ್ಲಿ ಅಂತ ಗೊತ್ತಿಲ್ಲ.
ಸರ್, ಇವತ್ತು ಚಾಮುಂಡಿ ತಾಯಿ ದರ್ಶನಕ್ಕೂ ಕೂಡ ಹೋಗ್ತೀವಿ.
ಹಾ,
ಚಾಮುಂಡಿ ತಾಯಿ ದರ್ಶನಕ್ಕೂ ಕೂಡ ಬಹಳ ದಿನ ಆಯ್ತು.
ನೀನು ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ಚಾಮುಂಡಿ ದೇವಸ್ಥಾನಕ್ಕೆ ಹೋಗದೆ ಬರ್ತಾರ?
ಅಲ್ಲ, ಬಹಳ ದಿನ ಆಯ್ತು, ಬಹಳ ದಿನ ಆಯ್ತು, ಬಹಳ ದಿನ ಆಯ್ತು ತಾವು ಹೋಗ್ದ.
ತುಂಬಾ ದಿನ ಆಗಿತ್ತು.
ಮೂವತ್ತೆರಡು ದಿನದಲ್ಲಿ ಎರಡು ಎರಡು ಬಾರಿ.
ಕೇಳಪ್ಪ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೆ. ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ದರ್ಶನ ಮಾಡ್ಲಿಕ್ಕೆ ಹೋಗ್ಬೇಕು ಹೋಗ್ಬೇಕಲ್ಲ.
ಹೊಸ ಹೊಸ ಲುಕ್ ಅಲ್ಲೂ ಇದ್ದೀರಾ ಸರ್, ಫುಲ್ ಶೇವ್ ಮಾಡಿ ಹೊಸ ಲುಕ್ ಅಲ್ಲೂ ಇದ್ದೀರಾ,
ನೀವು ಬ್ಯಾಕ್ ಟು ಬ್ಯಾಕ್ ಹೋಗ್ತಿದ್ದವರಲ್ಲ,
ಆ
ಹೊಸ ಲುಕ್ ಅಲ್ಲಿ ಫುಲ್ ಚಾರ್ಮ್ ಆಗು ಇದ್ದೀರಾ ಇವತ್ತು ಅಂತ
ನಿಮ್ಗೆ ಹಂಗೆ ಕಾಣಿಸುತ್ತಾ?
ನನ್ಗೆ ಇವತ್ತು ಕಾಣಿಸ್ತಾ ಇದೆ ಇವತ್ತು
ಎಲ್ರು ಟೆನ್ಷನ್ ಅಲ್ಲಲ್ಲ ಅಲ್ಲ, ಬಟ್
ಅವ್ರು ಯಾವಾಗಲೂ
ಫುಲ್
ಎಲ್ರು ಟೆನ್ಷನ್ ಅವರ ಸಿ
ಚಾರ್ಮ್,
ರೇಷ್ಮೆ ಫುಲ್ ಹಾ ಫುಲ್ ಇವತ್ತು ಫುಲ್ ಶೇವು
ಎಂ ಅಂತಾರೆ, ನೀವು ನೋಡಿದ್ರೆ ಆರಾಮ್ ಯಾವ್ದೋ
ಯಾವಾಗಲೂ ಚಾರ್ಮ್
ಇಲ್ಲ
ಮದ್ವೆಗೆ ಹೊರಟಂಗೆ
ಬಿಡ್ರಿ,
ಇಲ್ಲ ಇವತ್ತು ಫುಲ್
ಹೊಟ್ಟಿದ್ದೀರಾ.
ಯಾರು ಚೆನ್ ಟೆನ್ಷನ್ ಆಗಿದ್ದಾರೆ?
ಶೇವ್ ಇದೆ ಸರ್.
ಆಪೋಸಿಷನ್ ಎಲ್ಲ ಹೇಳ್ತಾ ಇದಾರೆ ಸಿ ಎಂ ಟೆನ್ಷನ್ ಅವರಂತ, ನೀವು ನೋಡಿದ್ರೆ ರೇಷ್ಮೆ ಶಲ್ಯ ಗಿಲ್ಯ ಹಾಕೊಂಡು
ಟೆನ್ಷನ್ ಇದಾರೆ ಸಿದ್ದರಾಮಯ್ಯ ಅವರು ಅಂತ.
ಯಾವಾಗಲೂ ಚಾರ್ಮ್ಫುಲ್ ಆಗಿ
ರೇಷ್ಮೆ ಶಾಲೆ ಯಾವಾಗಲೂ ಹಾಕ್ತಾರೆ.
ಅಲ್ಲ, ಅದಕ್ಕೆ ಬಹಳ ಚಾರ್ಮಾಗಿದ್ದೀರಾ ಅಂತ, ಚಾರ್ಮಾಗಿದೆ ಅಂತ.
ಅಲ್ಲ ಅದೇ ಸರ್ ಕೇಳ್ತಾ ಫುಲ್ ಚಾರ್ಮ್ ಇದೆ ಇವತ್ತು. ವಿರೋಧ ಪಕ್ಷದವರು ತಾವು ಕುಂದೋಗಿದಿರಿ, ಕುಗ್ಗಿದಿರಿ ಅಂತ ಹೇಳ್ತಾ ಇರ್ತಾರೆ.
ಏನಾದರೂ ಅವರಿಗೆ ಪಾಪ ಸುಳ್ಳು ಹೇಳ್ಬಿಟ್ಟಿದಾರಲ್ಲ, ಸುಳ್ಳು ರುಜುವಾತಾಗದಿರೋ ಕಷ್ಟ ಅಂತ ಹೇಳಿ ಅನ್ಕೊಂಡಿಲ್ಲ ಅವ್ರು ಯೋಚನೆ ಮಾಡಿದೆ.
ಹ್ಮ್ ಓಕೆ
ನಮಗೆ ಯಾವಾಗಲೂ ಸುಳ್ಳು ಹೇಳಿಲ್ಲ, ಅಸತ್ಯ ನುಡ್ದಿಲ್ಲ, ಮತ್ತೆ ತಪ್ಪು ಮಾಡಿಲ್ಲ, ನಮ್ಗೇನು ಭಯ?
ಅವ್ರಿಗೆ ಧೈರ್ಯ ಇದ್ದೇ ಇರ್ತದೆ, ಖುಷಿನೂ ಇದ್ದೇ ಇರ್ತದೆ.
ಸರ್, ನಿನ್ನೆ ದೇಶಪಾಂಡೆ ಅವರು ಮಾತಾಡಿದ್ದಾರೆ ಸರ್. ಸರ್ ಸರ್ ನಿನ್ನೆ ದೇಶಪಾಂಡೆ ಅವರು ಮಾತಾಡಿದ್ದಾರೆ, ಈ ಮುಖ್ಯಮಂತ್ರಿಗಳ ಐದು ವರ್ಷ, ಸಿದ್ದರಾಮಯ್ಯನವರು ಐದು ವರ್ಷ ಇರ್ತಾರೆ, ನೀವು ಒಪ್ಪಿಗೆ ಕೊಟ್ರೆ ನಾನು ಚೀಫ್ ಮಿನಿಸ್ಟರ್ ಆಗ್ತೀನಿ ನಾನು
ಪಾಪ ಚೀಫ್ ಮಿನಿಸ್ಟ್ರು ಮಾಡೋರು ಯಾರು?
ಹೈಕಮಾಂಡ್. ಬಟ್ ಅವ್ರ ಪ್ರಕಾರ ನೀವೇ ಅಂತ
ಚೀಫ್ ಮಿನಿಸ್ಟರ್ ಮಾಡೋರು ಯಾರು?
ಶಾಸಕರು.
ಶಾಸಕರು, ಹೈಕಮಾಂಡ್ನವರು.
ಹ್ಮ್ ಅಲ್ಲ, ಅವ್ರ
ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ.
ಅವ್ರು ಹೇಳಿದಾರೆ ಸರ್, ಹೈಕಮಾಂಡ್ ಮಾಡದೆ ಸಿದ್ದರಾಮಯ್ಯ ಅವರು ಹೇಳ್ಬೇಕು ನಮ್ಗೆ ಅಂತ.
ಪ್ರಕಾರ ನೀವು ಅಂತ ಸರ್, ಅವ್ರ ಪ್ರಕಾರ ನೀವು ಅಂತ.